ಚೆನ್ನಾಗಿದೆ. ಶುರು ಮಾಡಿಸಿ ಇವತ್ತು, ಇವತ್ತು ಶುರು. ನಾಳೆ ಜನಗಳಿಗೆ ಯೂಸ್ ಬಿಟ್ಟರೆ ಓಕೆ. ಇದೊಂದು ಕೇಬಲ್ ನೋಡಿ, ಕೇಬಲ್ ಅಲ್ಲ, ಇದು ಯೂಸರ್ ಇಲ್ವಲ್ಲ, ಅದಕ್ಕೆ ಇದು ನೀರು ಬಿಟ್ಟಿಲ್ಲ. ಯಾಕಪ್ಪ ಸಾಯಂಕಾಲದಷ್ಟೊತ್ತಿಗೆ ಮಾಡ್ಬೋದು, ಇದು ಸಿಂಪಲ್. ನೀರಿದೆಯಾ? ವಾಟರ್ ಪ್ರಾಬ್ಲಮ್ ಏನಿಲ್ವಾ?
ಇದೆ ಅಂತಾನೆ ಗೊತ್ತಿರಲಿಲ್ಲ ನಮಗೆ.
ಈಗ ಗೊತ್ತಾಯ್ತಾ? ಯೂಸ್ ಮಾಡಿ ಶುರು ಮಾಡಿ. ಎಲ್ಲ ಚೆನ್ನಾಗಿದೆ ರೀ,
ಎಲ್ಲ ಚೆನ್ನಾಗಿದೆ, ಓಪನ್ ಮಾಡಿಲ್ಲ ಸರ್.
ಓಪನ್ ಮಾಡಿ. ಅಲ್ಲ, ಇದ್ರೊಳಗೂ ಕೂಡ ಮೇಲ್ಗಡೆ ಗೌರ್ಮೆಂಟಲ್ಲಿ ಎಲ್ಲ ಕಡೆ ಏನೇ ಬರ್ತಾ ಇದ್ರು ಕೂಡ ಟೈಮ್ ಇದಕ್ಕೆಲ್ಲ ಚೆನ್ನಾಗಿದೆ ಫೆಸಿಲಿಟೀಸ್. ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಇಲ್ಲ, ಎಲ್ಲಿದೆ? ನೋಡೇ ಇಲ್ಲ. ನೀವೇ ಬಾಟಲ್ ತಂದ್ಬಿಡ್ತೀರಾ ಕುಡಿಯೋಕ್ಕೆ? ಅದನ್ನ ಯೂಸ್ ಮಾಡೋದ ಪಬ್ಲಿಕ್? ಎನಿ ಪ್ರಾಬ್ಲಮ್ here? ಹಾಂ, ಇದ್ರೆ ಏನಾದ್ರು ಫೆಸಿಲಿಟೀಸ್ ಬೇಕು ಅಂತಂದ್ರೆ ಹೇಳ್ಬೇಕು. ಬಸ್ ಫೆಸಿಲಿಟೀಸ್ ಇಲ್ವಾ ಅಥವಾ ಬಸ್ಸಸ್ ಇದೆಯಾ? ತೀರಾ ಇದು ಮಾಡಿದ್ರೆ ಅಫೆನ್ಸ್ಗೆ ಲಾಟ್.
ಸರ್, ಸಿ ಸಿ ಕ್ಯಾಮ್ರಾ ಏನಾರ ಇಲ್ಲಿ?
ಹಾಂ, ಸಿ ಸಿ ಕ್ಯಾಮ್ರಾಗಳು ಬೇಕು. ಈ ಎಲ್ಲೆಲ್ಲಿ ಇದು ಆಗ್ತಾ ಇದೆ ಅಂತ ಹೇಳ್ತಾರೆ, ಕಳ್ತನ ಆಗ್ತಾ ಇದೆ ಅಂತ ಹೇಳ್ತಾರೆ ಇವರೇ. ಅಲ್ಲಲ್ಲಿ ಒಂದೊಂದು ಸಿ ಸಿ ಟಿ ವಿ ಹಾಕಿ.
ದೇವಸ್ಥಾನದ ಗಂಟೆ, ದೊಡ್ಡ ಗಂಟೆ ಇತ್ತು ಸರ್, ಅದನ್ನೇ
ಏ ಇಲ್ಲ ಇಲ್ಲ, ಅದು ಚೈನ್ ಹೋಗಿದೆ, ತೆಗ್ದಿಟ್ಟಿದ್ದಾರೆ.
ಹ್ಞೂ, ರಾಂಗ್ ಇನ್ಫಾರ್ಮೇಷನ್ ಹೇಳ್ಬಾರ್ದು.
Wrong message.
ಅಲ್ಲ ಇರಲಿ, ಇದು ಯಾಕೆ ಯೂಸರ್ ಇಲ್ಲ ಅಂತ ನಾನು ಕೇಳೋದು. ಇವಾಗ ಎಡವಿ ಬಿದ್ದರೂ ಬೀಳ್ಬೋದು, ಇದೆಲ್ಲ ಬೇಡ. ಇದು ಇದು ಎಲ್ಲ ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕಪ್ಪ.
ಇಲ್ಲೇ ಗಿಡದ ತಂಗಿನೇ ಹೋಗಿರೋದು.
ಕ್ಲೀನ್ಲಿನೆಸ್. ಅಲ್ಲ, ನಿಮಗೆ ಅಲ್ಲ, ನಿಮ್ಗೆ ಏನ್ ಬೇಕು ಅಂತ ಹೇಳಿ, ಏನ್ ಬೇಕು ಅಂತ ಯಾರಾದ್ರು ಬೆಳಿಗ್ಗೆ ಹದಿನೆಂಟು ಜನ ಇಪ್ಪತ್ತು ಜನ ಇರ್ತಾರಲ್ಲ, ಕ್ಲೀನ್ ಮಾಡಿ ಒಬ್ರು ಯಾರಾದ್ರೂ ಇಲ್ಲಿ ಇರ್ಬೇಕು. ಇದ್ರೆ ಇದು ಓಪನ್ ಇದೆ, ವಾಟರ್ ವಾಟರ್ ಇಲ್ಲ. You see that ಇವತ್ತು ಸಾಯಂಕಾಲದೊಳಗೆ ಏನು ಕನೆಕ್ಷನ್ ಗಿನೆಕ್ಷನ್ ಇರುತ್ತೆ ಎಲ್ಲೋ, ಕನೆಕ್ಷನ್ ತೆಗ್ದಾಕ
ಕನೆಕ್ಷನ್ ಎಲ್ಲ ಇದೆ ಸರ್, ಕನೆಕ್ಷನ್ ಎಲ್ಲ ಇದೆ. ಇದು ಇದು ಮಾಡ್ಸಿಲ್ಲ ಅಷ್ಟೇ, ಟ್ಯಾಂಕಿಗೆ ಲೋಡ್ ಆಗಿಲ್ಲ, ಕನೆಕ್ಷನ್ ಎಲ್ಲ ಇದೆ.
ಟ್ಯಾಂಕಿಗೆ ಲೋಡ್ ಆಗಿಲ್ವಾ? ಹಾಂ, ಓವರ್ ರೈಟ್ ಟ್ಯಾಂಕ್ ಇದೆ, ಯೂಸ್ ಯೂಸ್ ಮಾಡ್ತಾ ಇಲ್ಲ. ಇವತ್ತಿನಿಂದನೇ ಇದು ಯೂಸ್ ಮಾಡೋದಕ್ಕೆ ಮಾಡಿ.
ಸರ್, ಒಬ್ಬರು ಮೇಂಟೆನೆನ್ಸ್
ಇಲ್ಲೊಂದು ಮೆಟ್ಲು ಹಾಕ್ಸಿ, ತಕ್ಷಣನೇ ಮೆಟ್ಲು ಹಾಕ್ಸಿ ಆರಾಮಾಗಿ ಯೂಸ್ ಮಾಡೋದಕ್ಕೆ ಬಿಡಿ. ಕೆರೆಗೆ ಹೋಗೋಣ ಇಲ್ಲ, ಅದನ್ನ ನೋಡ್ಕೊಂಡು ಹೋಗೋಣ. ಶುದ್ಧ ನೀರಿನ ಘಟನೆ ಹತ್ತಕ್ಕಾಗೋರು ಹತ್ತಕ್ಕಾಗೋರು ಹೋಗ್ತಾರೆ. ಯಂಗ್ಸ್ಟರ್ಸ್ ಬರ್ತಾರಲ್ಲಪ್ಪ, ಅವ್ರು ಮೆಟ್ಲು ಹತ್ತಕ್ಕೇನೆ ಒಂದು ಎಕ್ಸಸೈಸ್ ಮಾಡ್ತಾರೆ, ಮೆಟ್ಲು ಹತ್ತಕ್ಕೆ ಎಕ್ಸಸೈಸ್ ಮಾಡ್ತಾರೆ, ಮಾಡಲಿ.
ಆಯ್ತು,
ಬಹಳ ವರ್ಷಗಳಿಂದ ಕ್ಲೋಸ್ ಆಗಿದೆ ಸರ್.
ಹಾಂ, ಬೇಡ ಇದನ್ನ ಇವತ್ತು ಇವತ್ತು ನೋಡಿ ಓಪನ್ ಮಾಡಿಸಿ.
ಓಪನ್ ಮಾಡಿಲ್ಲ ಅದು.
ಆಯ್ತು, ಕ್ಲೀನ್ ಮಾಡಿಸ್ಬಿಟ್ಟು ಓಪನ್ ಮಾಡಿ.
ಹಾಂ, ನಾಳೆ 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 ನಮ್ಮ ಆಫೀಸಲ್ಲಿ ಕಳಿಸ್ತೀನಿ, ಓಪನ್ ಮಾಡಿಸಿ ಏನಾಗಿದೆ ಅಂತ ನೋಡಿ, ಕ್ಲೀನ್ ಮಾಡಿಸಿ ಪಬ್ಲಿಕ್ ಯೂಸಿಗೆ ಬಿಡಿ.
ಸರಿ. ಇಲ್ಲಿ ನಮಗೆ ನೀರು ಬರ್ತಾ ಇಲ್ಲ, ಅಲ್ಲಿಂದ ಲೈನ್ ತಗೋಬೇಕು ಅಂತ ಅವ್ರ ಲೈನಲ್ಲಿ ಕೊಡ್ತಾ ಇಲ್ಲ, ಆ ಲೈನಲ್ಲಿ ಬಿಡಕ್ಕಾಗಲ್ಲ.
ಬೇರೆ ಒಂದು ಸಪ್ರೇಟ್ ಲೈನ್ ತಗೊಳಕ್ಕಾಗಲ್ವ ನೋಡಿ. ಟ್ಯಾಂಕಿಂದ ವಾಟರ್ ಫೆಸಿಲಿಟಿ ಮುನ್ಸಿಪಾಲ್ಟಿಗೆ ಬರುತ್ತಾ ಇಲ್ಲ ಬೇರೆ ಬರುತ್ತಾ?
ಮಾಡ್ಕೋಬೇಕು.
ಇದು ಮೇಂಟೆನೆನ್ಸ್ ಮುನ್ಸಿಪಾಲ್ಟಿಯೇ ಮಾಡ್ಬೇಕಲ್ವಾ?
ಹಾಗಾಗಿ ಅದು ಹ್ಯಾಂಡ್ ಓವರ್ ಆಗಿಲ್ಲ ಸರ್, ಕಂಪ್ಲೀಷನ್ ಆಗಿಲ್ಲ ಅಂತ ಹ್ಯಾಂಡ್ ಓವರ್ ಆಗಿದೆ.
ಮಾಡಿ ಆದಷ್ಟು ಬೇಗ ಅದನ್ನ
Yes sir. Yes.
ಅದು
ದೊಡ್ಡ ದೊಡ್ಡ ಆಟ ಆಡ್ತಾರಲ್ಲ.
ಮಾಡ್ತೀನಿ, ಈಗ ಮಾಡಿದೆ ನೋಡಿ.
ಅಲ್ಲ, ನೀವೊಂದು ಅಲ್ಲ ನೀವು ಹಂಗಲ್ಲ, ಇದು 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 ಅವರು
ಬೋರ್ಡ್ ಹಾಕಿದ್ದಾರೆ, ಬಟ್ ಅಲ್ಲಿ ಪಾರ್ಕ್ ಯಾರಿಲ್ಲ.
ಒಬ್ಬೊಬ್ರು ಮಾತಾಡಿ.
ಪೊಲೀಸರು ಮತ್ತು ಸೆಕ್ಯೂರಿಟಿ ಅವ್ರು ಮಾಡೋದಕ್ಕಿಂತ ಜವಾಬ್ದಾರಿ ನಮ್ಮ ಮೇಲಿದೆ.
ಸೆಕ್ಯೂರಿಟಿನೇ ಇಲ್ಲ ಸರ್ ಇಲ್ಲಿ,
ಜವಾಬ್ದಾರಿ ನಮ್ಮ ಮೇಲಿದೆ, ಪೌರ ಅಧಿಕಾರ
ಜವಾಬ್ದಾರಿ ಏನು ಅಂದ್ರೆ
ಸೆಕ್ಯೂರಿಟಿನೇ ಇಲ್ಲ.
ಅನ್ನೋದಿಲ್ವಲ್ಲ ನಮಗೆ ಮಾತಾಡೋಕೆ ಕೇಳಕ್ ಯಾರು?
ಸಾರ್, ಸೆಕ್ಯೂರಿಟಿ ಸೆಕ್ಯೂರಿಟಿ ಒಬ್ರನ್ನ ಹಾಕಕ್ಕೆ ಹೇಳಿದೀನಿ, ಒಬ್ರು ಪೊಲೀಸ್ನು ಹಾಕಕ್ಕೆ ಹೇಳಿದೀನಿ, ಹಾಕಿದೀವಿ ಹೇಳಿದೀನಿ.
ಸೆಕ್ಯೂರಿಟಿ ಇರ್ಬೇಕು.
ಆದ್ರೆ ಈ ಮಕ್ಕಳು ಆಡೋದನ್ನ ದೊಡ್ಡವ್ರು ಆಡ್ತಾರಲ್ಲ, ಅದನ್ನ ನೀವು ಎಲ್ಲ ಒಂದು ಗ್ರೂಪ್ ಗ್ರೂಪ್ ಮಾಡ್ಕೊಂಡು ಪಾಠ ಕಲಿಸ್ಬೇಕು ಅವ್ರಿಗೆ.
ದೊಡ್ಡವ್ರು ಆಡ್ತಾರೆ. ಅದು ಅದು ಮಾಡ್ಬೋದು, ಒಬ್ರೊಬ್ರು ಕೇಳ್ತಾರೋ ಅವ್ರ ನಮ್ಮ ಮೇಲೆ ಬರ್ತಾರೆ, ಕೇಳಲ್ಲ.
ಅದನ್ನ ಅದನ್ನ ಮಾಡಿ ಕಂಪ್ಲೇಂಟ್ ಕೊಡಿ ಅಂತವ್ರ ಮೇಲೆ, ಫೋಟೋ ತೆಗೀರಿ.
ಅಲ್ಲ, ಇವ್ರಂತಾರೆ ಸೆಕ್ಯೂರಿಟಿಗೇನು ಬೈತಾರೆ ಅಂತ.
ಅದನ್ನೇ ಹೇಳ್ತಾ ಇರೋದು ನಾವು.
ಅವ್ರು ಏನು, ಅವರು ಮನುಷ್ಯರಲ್ವಾ?
ಹೌದು ಹೌದು.
ಕಟ್ಟಿದ್ರೆ
ಈ ಮಕ್ಕಳು ಆಡೋದನ್ನ ದೊಡ್ಡವ್ರು ಆಡ್ತಾರಲ್ಲ, ಅದನ್ನ ನೀವು ಎಲ್ಲ ಒಂದು ಗ್ರೂಪ್ ಗ್ರೂಪ್ ಮಾಡ್ಕೊಂಡು ಪಾಠ ಕಲಿಸ್ಬೇಕು ಅವ್ರಿಗೆ.
ದೊಡ್ಡವ್ರು ಆಡ್ತಾರೆ. ಅದು ಅದು ಮಾಡ್ಬೋದು, ಒಬ್ರೊಬ್ರು ಕೇಳ್ತಾರೋ ಅವ್ರ ನಮ್ಮ ಮೇಲೆ ಬರ್ತಾರೆ, ಕೇಳಲ್ಲ.
ಅದನ್ನ ಅದನ್ನ ಮಾಡಿ ಕಂಪ್ಲೇಂಟ್ ಕೊಡಿ ಅಂತವ್ರ ಮೇಲೆ, ಫೋಟೋ ತೆಗೀರಿ.
ಅಲ್ಲ, ಇವ್ರಂತಾರೆ ಸೆಕ್ಯೂರಿಟಿಗೇನು ಬೈತಾರೆ ಅಂತ.
ಅದನ್ನೇ ಹೇಳ್ತಾ ಇರೋದು ನಾವು.
ಅವ್ರು ಏನು, ಅವರು ಮನುಷ್ಯರಲ್ವಾ?
ಹೌದು ಹೌದು.
ಕಟ್ಟಿದ್ರೆ
ಅಲ್ಲ, ಹಂಗಲ್ಲ ನೋಡಿ, ಅಲ್ಲ ನಾನು ಹೇಳೋದು ಎಲ್ಲಾನು ಅಫಿಷಿಯಲ್ಸೇ ಮಾಡಬೇಕು ಅಂದ್ರೆ ಆಗಲ್ಲ.
ಜಾಗ ಇಷ್ಟು ವರ್ಷದ ಕೆಳಗಡೆ ಅಂತ ಬೋರ್ಡ್ ಹಾಕಿದ್ದಾರೆ, ಇಷ್ಟು ವರ್ಷದ ಕೆಳಗಡೆ ಮಕ್ಳು ಆಡ್ಬೇಕು ಅಂತ ದೊಡ್ಡವ್ರು ಆಡೋದು.
ಕೆಲವು ಸಾರ್ವಜನಿಕ ಜವಾಬ್ದಾರಿಗಳಿರುತ್ತೆ, ನಾವು ಯೂಸ್ ಮಾಡ್ತೀವಿ ಪ್ರತಿದಿನ.
ಕಟ್ಟಾದ್ರೆ ಮುಗಿದೋಯ್ತು.
ಹೇಳ್ಬೇಕು, ನಾಲ್ಕು ಒಂದು ಅಸೋಸಿಯೇಷನ್ ಮಾಡ್ಕೋಬೇಕು, ಇಲ್ಲೇ ಪಾರ್ಕ್ ಯೂಸರ್ಸ್ ಅಸೋಸಿಯೇಷನ್ ಅಂತಾನೆ ಮಾಡ್ಕೊಳ್ಳಿ. ಮಾಡ್ಕೊಂಡು ಏನೇನಾಗಬೇಕು ಎಲ್ಲ ಅನುಕೂಲತೆಗೂ ಆಗುತ್ತೆ ನಿಮಗೆ.
ಮಾಡಿದೀವಲ್ಲ.
ಒಂದು ಅಸೋಸಿಯೇಷನ್ ಮಾಡ್ಕೊಳ್ಳಿ, ಅಸೋಸಿಯೇಷನ್ ಇಂದ ಅವ್ರು ಪಾಠ ಕಲಿಸ್ಬೇಕು. ಯಾರು ಮಕ್ಕಳ ಆಟ ಆಡೋದು ದೊಡ್ಡವ್ರು ಯಾಕೆ ಆಟ ಆಡ್ಬೇಕು?
ದೊಡ್ಡವ್ರು ಆಟ ಆಡ್ತಾರೆ.
ತಪ್ಪಲ್ವಾ? ಮಕ್ಳು ಆಡ್ಕೊಳ್ಳಿ, ಅದು ಕಿತ್ತೋದ್ರೆ ನಾಳೆ ಮಕ್ಕಳಿಗೆ ತೊಂದರೆ ಅಲ್ವಾ?
ಹೌದು ಮತ್ತೆ ಇದಂತೂ ಓಪನ್ ಏನು.
ಹಾಂ, ಸ್ವಲ್ಪ ಮೇಂಟೆನೆನ್ಸ್ ಸ್ವಲ್ಪ ಕಮ್ಮಿ ಇದೆ, ಸ್ವಲ್ಪ ಚೆನ್ನಾಗಿ ಮೇಂಟೆನೆನ್ಸ್ ಮಾಡಿ. ಒಂದು.
ಶೌಚಾಲಯಗಳು ಪ್ರತಿದಿನ ಚೆಕ್ ಮಾಡಿ ಪ್ರತಿದಿನ ಅದನ್ನು ನೀಟಾಗಿರೋ ಮಧ್ಯಾಹ್ನಕ್ಕೆ ಹೋಗ್ತಾರೆ. ಸಾಮಾನ್ಯವಾಗಿ ಮಾರ್ನಿಂಗ್ ಸೆಷನ್, ಈವ್ನಿಂಗ್ ಸೆಷನ್, ಎರಡು ಸೆಷನ್ನಲ್ಲಿ ವಾಕಿಂಗ್ ಮಾಡೋರು ತುಂಬಾ ಇರ್ತಾರೆ. ಆ ವಾಕಿಂಗ್ ಎಲ್ಲ ಮುಗಿದ ಮೇಲೆ ನಿಮ್ಮ ಸೆಕ್ಯೂರಿಟಿಗೆ ಮತ್ತು ಇಲ್ಲಿ ಕೆಲಸ ಮಾಡೋರಿಗೆ ಇನ್ಸ್ಟ್ರಕ್ಷನ್ಸ್ ಕೊಡಬೇಕು. ಏನು ಅಂದ್ರೆ ಎಲ್ಲ ಶೌಚಾಲಯಗಳನ್ನ ಎಲ್ಲ ಯೂಸ್ ಆದ್ಮೇಲೆ ಅವ್ರು ಹೋದ ತಕ್ಷಣ ಕ್ಲೀನ್ ಕ್ಲೀನ್ ಆಗಿಡ್ಬೇಕು. ಸಾಯಂಕಾಲನೂ ಅಷ್ಟೇ ವಾಕಿಂಗ್ ಮುಗಿದ್ಮೇಲೆ ಕ್ಲೀನ್ ಆಗಿಡ್ಬೇಕು. ಇದು ಹಾ ಅರ್ಥ ಆಯ್ತಾ? ಮಚ್ಚಲ ಇದು ಎರಡು ತಿಂಗಳು ಅದಕ್ಕೋಸ್ಕರ ಕೇಸ್ ರಿಜಿಸ್ಟರ್ ಮಾಡ್ಕೋತೀನಿ. ಒಂದು ನಿಮ್ದು ಇದು ಎಂತದು ನಿಮ್ಮ ಡ್ರಿಂಕಿಂಗ್ ವಾಟರ್ ಪ್ರಾಬ್ಲಮ್ ಏನಿದೆ ಅದು ಎಲ್ಲ ಕಡೆಗೂ ಒಂದು ನಾಲ್ಕು ಕಡೆಗೆ ಡ್ರಿಂಕಿಂಗ್ ವಾಟರ್ ಇರಬೇಕು. ಯಾಕೆ ವಯಸ್ಸಾದವ್ರು ಇರ್ತಾರೆ, ಓಡಾಡ್ತಿರ್ತಾರೆ, ಸುಸ್ತಾಗುತ್ತೆ, ನೀರು ಕುಡಿಬೇಕು ಅನ್ಸುತ್ತೆ, ಅದಕ್ಕೋಸ್ಕರ. ಹಾ ಅರ್ಥ ಆಯ್ತಾ?
ಶುದ್ಧ ನೀರಿನ ಘಟಕನೇ ಒಂದು ಓಪನ್.
ಹಾ ನೀವು ನೀವು ಯಾವಾಗ್ಲೂ ಯೂಸ್ ಮಾಡೋದು ಸತ್ಯ ಹೇಳ್ಬೇಕು, ಕರೆಕ್ಟಾಗಿ ಹೇಳ್ಬೇಕು, ಗೊತ್ತಾಯ್ತಾ? ಕ್ಲೀನ್ ಇರುತ್ತೆ, ಶೌಚಾಲಯಗಳೆಲ್ಲ ಕರೆಕ್ಟಾಗಿರುತ್ತಾ? ಯೂರಿನ್ ಪಾಸ್ ಮಾಡೋದಕ್ಕೆ ಯೂರಿನ್ ಹೋಗೋದಕ್ಕೆ ಅರ್ಜಿ ಹಾಕಿದ್ರೆ ಯೂಸ್ ಮಾಡಿದೀರಲ್ಲ, ಹೌದು, ಅವೆಲ್ಲ ನೀಟಾಗಿರುತ್ತಾ? ಅಂಗಡಿಗಳೆಲ್ಲರಿಗೂ ಕರೆಕ್ಟಾಗಿ ರೇಟಿಗೆ ಬರ ಕರೆಕ್ಟಾಗಿ ದುಡ್ಡಿಗೆ ಕರೆಕ್ಟಾಗಿ ಕೊಡ್ತಾರಾ? ಇಲ್ಲ ಜಾಸ್ತಿ ಚಾರ್ಜ್ ಮಾಡ್ತಾರಾ? ಏನಿಲ್ಲ, ಎವ್ರಿಥಿಂಗ್ is okay. ನೀವೆಲ್ಲ ಮುಂದಿನ ಪ್ರಜೆಗಳು, ಏನಾದ್ರು ಪ್ರಾಬ್ಲಮ್ ಇದ್ರೆ ನೀವೇ ಹೇಳ್ಬೇಕು ಅಲ್ವಾ? ಅಕಸ್ಮಾತ್ ಏನಾದ್ರು ತೊಂದರೆ ಇದ್ರೆ ಅವ್ರಿಗೆ ನೀವು ಯಾರು ಕಂಟ್ರೋಲರ್ ಇವ್ರಿಗೆ ಇಲ್ಲೇ ಇರ್ತಾರೆ ಡಿ ಸಿ ಅವರು, ಅವ್ರಿಗೆ ಇನ್ಫಾರ್ಮ್ ಮಾಡ್ಬೋದು. ಅವ್ರಿಗೆ ಕೆಲವು ಟೈಮ್ ಏನಾಗ್ತಿದೆ ಅಂತ ಎಲ್ಲರೂ ಹಿಡ್ಕೊಂಡು ಇಟ್ಕೊಂಡು ಗೊತ್ತಾಗಿರುತ್ತೆ. ನೀವು ಕಣ್ಣಾಗಿ ಕಣ್ಣಾಗಿ ಸಣ್ಣ ಪುಟ್ಟ ನಿಮ್ಮ ಪಾಡಿ ನಿಮ್ದು ಕೆಲಸ ಅಂದ್ರೆ ಹಾ ಕೇಸ್ ಅಂತೂ ರಿಜಿಸ್ಟರ್ ಮಾಡ್ಕೊಂಡು ನನಗೆ ಕಂ ಕಂಪ್ಲೈನ್ಸ್ ರಿಪೋರ್ಟ್ ಬಂದ್ರೆ ಕ್ಲೋಸ್ ಮಾಡೋದು, ಇಲ್ಲಾಂದ್ರೆ ಮಾಡಲ್ಲ ಕೇಸ್.
ಇಲ್ಲ, ಇದು ಟೂ ಡೇಸ್ ಒಳಗಡೆ ಎಲ್ಲ ಕ್ಲಿಯರ್ ಮಾಡಿ ತಾವಿದ್ದಂಗೆ.
ಈಗ ಸೀಸನ್ ಸರ್ ಇನ್ನೊಂದು ನಾನ್ನೂರಿಂದ ಐನೂರು ಜನ ಮಾಡ್ತಾರೆ.
ಸರಿ ಸರಿ.
ಸಮ್ಮರ್ ಸೀಸನ್ ಮಕ್ಕಳು ರಜೆಗಳಿರುತ್ತೆ, ಹಂಗಾಗಿ ಡೈಲಿ ಕ್ಲೀನಿಂಗ್ ಆಗುತ್ತಲ್ಲ,
ಫಿಲ್ಟ್ರೇಷನ್ ಪ್ಲಾಂಟ್ ಇದೆ, ಇಂಪ್ಯಾಕ್ಟ್ ಆಗ್ತದೆ.
ಕ್ಲೋರಿನೇಷನ್ ಮಾಡ್ತೀವಿ.
ನೀರ್ಗೀರು ಯಾರು ಆರಲ್ಲ ಆರಲ್ಲ.
ಇಬ್ರು ಇಬ್ರು ಯೂಸ್ ಮಾಡ್ತಾರೆ.
ಹಾಂ,
ಇದೆಲ್ಲ ಸ್ವಲ್ಪ ನೀವು ಡೈರೆಕ್ಟ್ ಶಿಫ್ಟ್ ಮಾಡಿ ಕ್ಲೀನಾಗಿ ಇಡಿ.
ಸರ್, ಅದು ಇಲ್ಲಿ ಮುಂದೆ ಸರ್ ಪಾರ್ಕ್ ರಿನೋವೇಷನ್ ಐತೆ.
ಇದು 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 ಒಂಥರ ಒಳಗೂ ಒಂದು.
ಈ ಒಂದು ಕೇಳ್ಬಿಟ್ಟು ಕನ್ಫರ್ಮ್ ಮಾಡ್ತೀನಿ. ನಾನು ಹೇಳ್ತೀನಿ, ನಿಮ್ಮ ಮನೆಯವ್ರು ಕೇಳ್ತೀನಿ. ಒಂದು ಹನ್ನೊಂದು ಗಂಟೆಗೆ ಹೋಗ್ತೀನಿ.
ಸ್ವಲ್ಪ.
ಹ್ಞೂ, ಮೀಟಿಂಗ್ ಐತಲ್ಲ ಎಲ್ಲ ಬಂದು. ಹ್ಞೂ, ಹೌದು, ಇವು ಇರುತ್ತೆ.
ಹ್ಞೂ.
ಕಾಗದ.